ದುಡ್ಡು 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 ದುಡ್ಡು. ಅಣ್ಣಯ್ಯ ತಮ್ಮಯ್ಯ, ದುಡ್ಡಿನ ಆಸೆಗೋಸ್ಕರ ಒಂಬತ್ತು ಜಿಂಕೆ ಒಂದು ಕಾಡು ಹಂದಿಯ ಪ್ರಾಣ ಅನ್ಯಾಯವಾಗಿ ತೆಗೆದುಬಿಟ್ರಲ್ಲಣ್ಣ. ಅಣ್ಣ, ಕಷ್ಟಪಟ್ಟು ದುಡಿದು ತಿನ್ನಿ ಅಣ್ಣ. ಆ ಮೂಕ ಪ್ರಾಣಿ ನಿಮಗೇನು ಮಾಡಿತ್ತು ಅಣ್ಣ? ನಮ್ಮ ಹಾಗೆ ಅದು ಒಂದು ಜೀವಿ ತಾನೇ ಅಣ್ಣ, ಅದು ಒಂದು ಪ್ರಾಣಿ ತಾನೇ ಅಲ್ವಾ ಅಣ್ಣ? ನಮಗೆ ಒಂದು ಸಣ್ಣ ಗುಂಡು ಪಿನ್ ಚುಚ್ಚಿದ್ರೆ ನಮಗೆ ಎಷ್ಟು ನೋವಾಗುತ್ತೆ ಅಲ್ವಾ ಅಣ್ಣ? ಪಾಪ ಆ ಮೂಕ ಪ್ರಾಣಿ ನಿಮಗೇನು ಮಾಡಿತ್ತು ಅಣ್ಣ? ಒಂಬತ್ತು ಜಿಂಕೆ ಒಂದು ಕಾಡು ಹಂದಿನ ಗುಂಡಿಕ್ಕಿ ಸಾಯಿಸಿದ್ರಲ್ಲಣ್ಣ. ದುಡ್ಡು ಹತ್ತು ಗಂಟೆಗೆ ಬಂದರೆ ಹನ್ನೊಂದು ಗಂಟೆಗೆ ಹೋಗ್ಬಿಡುತ್ತೆ ಅಣ್ಣ. ದುಡ್ಡಿಗಾಗಿ ಮಾಂಸಕ್ಕಾಗಿ ಇನ್ನೊಂದು ಜೀವಿಯನ್ನು ಸಾಯಿಸುವುದು ಪಾಪ ಅಲ್ವಾ ಅಣ್ಣ? ಮಾಂಸದಲ್ಲಿ ಯಾವ ವಿಟಮಿನ್ ಇರುತ್ತೋ ಅವೆಲ್ಲ ವಿಟಮಿನ್ಸು ಸೊಪ್ಪು ತರಕಾರಿಯಲ್ಲೂ ಕೂಡ ಸಿಗುತ್ತೆ ಅಣ್ಣ. ಮಾಂಸದಲ್ಲಿ ಮುಖ್ಯವಾಗಿ ವಿಟಮಿನ್ ಬಿ ಟ್ವೆಲ್ ಇರುತ್ತೆ ಅಣ್ಣ. ಮತ್ತು ಕಬ್ಬಿಣ, ಸತು, ನಿಯಾಸಿನ್, ರೈಬೋಫ್ಲಾವಿನ್ ಎಂಬ ಅಂಶ ಇರುತ್ತೆ ಅಣ್ಣ. ಬಿ ಟ್ವೆಲ್ನ ಆಹಾರ ಪದಾರ್ಥ ಬಿ ಟ್ವೆಲ್ನ ಆಹಾರ ಪದಾರ್ಥ ಸೋಯಾಬೀನ್ ಎಂಬ ಹಸಿರು ತರಕಾರಿಯಲ್ಲಿ ಸಿಗುತ್ತೆ ಅಣ್ಣ. ಮತ್ತು ಹಾಲಿನ ಉತ್ಪನ್ನದಲ್ಲೂ ಕೂಡ ವಿಟಮಿನ್ ಬಿ ಟ್ವೆಲ್ ಸಿಗುತ್ತೆ ಅಣ್ಣ. ಕಬ್ಬಿಣದ ಆಹಾರ ಪದಾರ್ಥ ಪಾಲಕ್ ಸೊಪ್ಪು, ಕಡಲೆ, ಬಟಾಣಿ, ಬಾದಾಮಿ, ಗೋಡಂಬಿಯಲ್ಲಿ ಕೂಡ ಕಬ್ಬಿಣದ ಕಬ್ಬಿಣ ಅಂಶ ಸಿಗುತ್ತೆ ಅಣ್ಣ. ಸತು ಸತುವಿನ ಆಹಾರ ಪದಾರ್ಥ ಹಾಲಿನ ಉತ್ಪನ್ನ, ಗೋಡಂಬಿ, ಕಡಲೆ, ಬಟಾಣಿ, ಬೀನ್ಸ್ ಮತ್ತು ಅಣಬೆ. ನಿಯಾಸಿನ್ ಅಂದರೆ ಬಿ ತ್ರೀ ಹಾಲಿನ ಉತ್ಪನ್ನ ಮತ್ತು ಹಸಿರು ಬಟಾಣಿ, ಆಲೂಗಡ್ಡೆ. ರೈಬೋಫ್ಲಾವಿನ್ ಅಂದರೆ vitamin B two. Vitamin B two ಹಾಲು ಮೊಸರಿನಲ್ಲಿ ಅತಿ ಹೆಚ್ಚಾಗಿ ಸಿಗುತ್ತೆ ಮತ್ತು ಹಸಿರು ಸೊಪ್ಪಿನಲ್ಲಿ ಕೂಡ ಅತಿ ಹೆಚ್ಚಾಗಿ ಸಿಗುತ್ತೆ. ಮಾಂಸ ತಿಂದರೆ ಏನೇನು ಸಿಗುತ್ತೋ ಅವೆಲ್ಲ ಹಸಿರು ತರಕಾರಿಯಲ್ಲಿ ಕೂಡ ಸಿಗುತ್ತೆ ಅಣ್ಣ. ಬೆಂಗಳೂರಿನ ಬನ್ನೇರುಘಟ್ಟ ಅಭಯಾರಣ್ಯದಲ್ಲಿ ಒಂಬತ್ತು ಜಿಂಕೆ ಒಂದು ಕಾಡು ಹಂದಿನ ಗುಂಡಿಕ್ಕಿ ಕೊಂದು ಮಾಂಸ ಮಾರಾಟ ಮಾಡುವ ದೊಡ್ಡ ಗುಂಪಿದೆ. ಜಿಂಕೆ ಮಾಂಸ ಅಷ್ಟೇ ಅಲ್ಲ, ಕೊಂಬು ಹಾಗೂ ಚರ್ಮಕ್ಕೂ ಮಾರುಕಟ್ಟೆಯಲ್ಲಿ ತುಂಬ ಬೇಡಿಕೆ ಇದೆ. ಎಷ್ಟು ದಿನದಿಂದ ಈ ಕೃತ್ಯ ಮಾಡುತ್ತಿದ್ದಾರೋ ಗೊತ್ತಿಲ್ಲ. ಮಾನ್ಯ ಕರ್ನಾಟಕ ರಾಜ್ಯದ ಅರಣ್ಯ ಇಲಾಖೆ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಸಾಹೇಬರು ಅರಣ್ಯ ಇಲಾಖೆಯ ಎ ಸಿ ಕುರ್ಚಿ ಮೇಲೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಕೊಂಡು ನಿದ್ದೆ ಮಾಡುತ್ತಿದ್ದಾರೆ. ಇಂತಹ ಹಂತಕರಿಗೆ ಶಿಕ್ಷೆ ಆಗುವ ನಂಬಿಕೆ ಇದೆಯಾ ನಿಮಗೆ? ಶಿಕ್ಷೆ ಆದರೆ ಯಾವ ಶಿಕ್ಷೆ ಆಗಬಹುದು?
ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ನೈನ್ಟೀನ್ ಸೆವೆಂಟಿ ಟೂ ಅನ್ವಯ ಜಿಂಕೆ ಸೇರಿದಂತೆ ಇತರೆ ಪ್ರಾಣಿ ಮಾಂಸಕ್ಕಾಗಿ ಬೇಟೆಯಾಡುವುದು ಶಿಕ್ಷಾರ್ಹ ಅಪರಾಧ. ಆರೋಪ ಸಾಬೀತಾದರೆ ಮೂರು ವರ್ಷ ಜೈಲು ಶಿಕ್ಷೆ ಮತ್ತು ಒಂದು ಲಕ್ಷ ರೂಪಾಯಿ ದಂಡ. ಆದರೆ ಇವರಿಗೆ ಶಿಕ್ಷೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಆ ನಂಬಿಕೆ ಇಲ್ಲ. ಒಂದು ಸಣ್ಣ ಇರುವೆಯಿಂದ ಹಿಡಿದು ದೊಡ್ಡ ಗಾತ್ರದ ಆನೆವರೆಗೂ ಎಲ್ಲ ಜೀವಿಗೂ ಬದುಕುವುದಕ್ಕೆ ಹಕ್ಕಿದೆ. ನಮ್ಮ ಹಾಗೆ ಅವು ಕೂಡ ಒಂದು ಜೀವಿ ತಾನೇ. ದಯಮಾಡಿ ಯಾರು ಯಾವುದೇ ಜೀವಿನ ಹಿಂಸೆ ಮಾಡಬೇಡಿ ಅಣ್ಣ ತಮ್ಮ ಅಕ್ಕ ತಂಗಿಂದಿರಾ.